ಹದಿನಾಲ್ಕು ವಿದ್ಯಾರ್ಥಿಗಳ ಮೇಲೆ ಹಲ್ಲೆ ನಡೆಸಿದ ಹಿಂದಿ ಶಿಕ್ಷಕ. ಹೌದು ವೀಕ್ಷಕರೇ, ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಸಾಲಹಳ್ಳಿ ಗ್ರಾಮದಲ್ಲಿರುವ ಅಲ್ಪಸಂಖ್ಯಾತರ ಮುರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ಇಂಥದ್ದೊಂದು ಘಟನೆ ನಡೆದಿದೆ. ಏನಿದು ಘಟನೆ ಅಂತೀರಾ? ಅಲ್ಪಸಂಖ್ಯಾತರ ಮುರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ಸಂಜೆ ಏಳು ಮೂವತ್ತರ ಸುಮಾರಿಗೆ ಶಾಲಿ ವಸತಿ ಗೃಹದಲ್ಲಿ ಶಿಕ್ಷಕ ಪ್ರಶ್ನೆ ಪತ್ರಿಕೆಯನ್ನ ಸರಿಪಡಿಸುತ್ತಿದ್ದ. ಕೆಲವೊಂದು ಮಕ್ಕಳು ಸ್ವಲ್ಪ ಸದ್ದು ಮಾಡಿದ್ದ ಕಾರಣಕ್ಕೆ ಒಟ್ಟು ಹದಿನಾಲ್ಕಕ್ಕೂ ಹೆಚ್ಚು ಮಕ್ಕಳಿಗೆ ಈ ಹಿಂದಿ ಶಿಕ್ಷಕ ಮನಸ್ಸೋ ಇಚ್ಛೆ ಬಾಸುಂಡೆ ಬರುವಂತೆ ಥಳಿಸಿದ್ದಾನೆ. ಮನಬಂದಂತೆ ಹಾಸ್ಟೆಲ್ನ ಮಕ್ಕಳನ್ನ ಥಳಿಸಿದ ಶಿಕ್ಷಕ ಈ ಶಿಕ್ಷಕನ ಮೇಲೆ ಕ್ರಮ ಕೈಗೊಳ್ಳುವಂತೆ ವಿದ್ಯಾರ್ಥಿಗಳು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಪಾಲಕರು ತಮ್ಮ ಮಕ್ಕಳು ಅಭ್ಯಾಸ ಮಾಡಲಿ ಎಂದು ಉನ್ನತ ಹುದ್ದೆ ಪಡೆಯುವಂತಾಗಲಿ, ಓದಿನಲ್ಲಿ ಮುಂದೆ ಬರಲಿ ಅಂತ ಇಂತಹ ವಸತಿ ಶಾಲೆಗಳನ್ನ ಕಳಿಸಿದ್ರೆ, ಆದ್ರೆ ಅಲ್ಲಿ ಆ ಮಕ್ಕಳು ಪಡುವಂತಹ ಕಷ್ಟ ಅಷ್ಟಿಷ್ಟಲ್ಲ. ಕಷ್ಟವಾದರೂ ಮಕ್ಕಳನ್ನ ದೂರದ ಹಾಸ್ಟೆಲ್ನಲ್ಲಿ ಬಿಟ್ಟಿರ್ತಾರೆ. ಆದರೆ ಇಲ್ಲಿ ಅವರು ಆರೋಗ್ಯವಾಗಿಲ್ಲ ಅಥವಾ ಸಮಸ್ಯೆಯನ್ನ ಅನುಭವಿಸುತ್ತಿದ್ದಾರೆ ಎಂದು ಗೊತ್ತಾದ್ರೆ ಅವರಿಗೆ ಕಳವಳ ಆಗೋದು ಗ್ಯಾರಂಟಿ. ಅಷ್ಟೇ ಅಲ್ಲದೆ ಸಮಾಧಾನದಿಂದ ಜೀವನ ನಡೆಸೋದು ಹೇಗೆ ಸಾಧ್ಯ? ಅದೇ ರೀತಿ ಈ ಶಾಲೆಯಲ್ಲಿ ಮಕ್ಕಳಿಗೆ ಥಳಿಸಿದ ಆರೋಪ ಒಂದು ಕೇಳಿ ಬಂದಿದೆ. ಮುಗ್ಧ ಮಕ್ಕಳನ್ನ ಮನಸ್ಸೋ ಇಚ್ಛೆ ಥಳಿಸಿರುವ ಆರೋಪದ ಹಿನ್ನೆಲೆ ಪ್ರತಿಭಟನೆ ಮಾಡಲಾಗ್ತಿದೆ. ಸಮೀಪದ ಸಾಲಹಳ್ಳಿ ಗ್ರಾಮದ ಅಲ್ಪಸಂಖ್ಯಾತರ ಮುರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ಈ ಘಟನೆ ಜರುಗಿದೆ. ವಸತಿ ಶಾಲೆಯ ಮಕ್ಕಳಿಗೆ ನಾನಾ ಕಾರಣಗಳಿಂದ ಚಿತ್ರಹಿಂಸೆ ನೀಡುತ್ತಿರುವ ಆರೋಪ ಕೇಳಿ ಬರುತ್ತಿದೆ. ಅದಕ್ಕೆ ಸ್ವತಃ ವಿದ್ಯಾರ್ಥಿಗಳೇ ಸಾಕ್ಷಿಯಾಗಿದ್ದಾರೆ. ಈ ಒಂದು ಪ್ರಕರಣದ ಬಗ್ಗೆ ಅಲ್ಪಸಂಖ್ಯಾತ ಮುರಾರ್ಜಿ ವಸತಿ ನಿಲಯದ ಮೇಲಾಧಿಕಾರಿಗಳಾದಂತಹ ಆದಿಲ್ ರಶೀದ್ ಮಿರಜ್ನವರ್ ಹೇಳಿದ್ದೇನು ನೀವೇ ಕೇಳಿ.
ಇದು ನಮ್ಮ ಗಮನಕ್ಕೆ ಬಂದಿದೆ. ಈ ಹಿಂದೆ ಘಟನೆ ಆಗಿತ್ತು. ಈ ಹಿಂದೆ ಘಟನೆ ಆದಾಗ ಅವಾಗ ಇಲ್ಲಿ ಪ್ರಿನ್ಸಿಪಾಲ್ನ ಸಸ್ಪೆಂಡ್ ಆದರು, ಇಲ್ಲಿ ವಾರ್ಡನ್ನ ಸಸ್ಪೆಂಡ್ ಮಾಡಿಸಿದ್ವಿ, ಇಬ್ಬರು ಸಸ್ಪೆಂಡ್ ಮಾಡಿದ್ವಿ. ಈಗ ನಾವು ಏನು ಮಾಡಿದ್ವಿ, ಅದ್ರ ಜೊತೆಗೆ ಇಲ್ಲಿ ಒಬ್ಬ ಎಕ್ಸ್ಟ್ರಾ ಬೇರೆ ವಾರ್ಡನ್ ಹಾಕಿದ್ವಿ. ಇಲ್ಲಿ ಸಲೀಂ ತಹಸೀಲ್ದಾರ್ ಅಂತೇಳಿ ಎಕ್ಸ್ಪೀರಿಯನ್ಸ್ ಹ್ಯಾಂಡ್, ಆ ವಾರ್ಡನ್ ಒಳ್ಳೆ ರೀತಿ ಕೆಲಸ ಮಾಡ್ತಾ ಇದ್ದಾರೆ. ಪ್ರಿನ್ಸಿಪಾಲ್ನ ಕೂಡ ನಮ್ಮ ಇಲಾಖೆಯಿಂದ ಬೇರೆದವ್ರನ್ನ ಟ್ರಾನ್ಸ್ಫರ್ ಮಾಡಿ ಹಾಕಿದ್ದಾರೆ, ಬಾರ್ಕಿ ಅಂತ ಹೇಳಿ ಅವ್ರು ರೆಗ್ಯುಲರ್ ಪ್ರಿನ್ಸಿಪಾಲ್ ಬಂದಿದ್ದಾರೆ. ಆದ್ರೆ ನಿನ್ನೆ ನಮಗೆ ಇದು ಬೆಳಿಗ್ಗೆ ಗಮನಕ್ಕೆ ಬಂತು, ಇವರು ಪಾಟೀಲ್ ಅಂತ ಹೊಸಗೌಡರು, ಸಾರಿ ಹಿಂದಿ ಹೊಸಗೌಡರು ಶಿಕ್ಷಕರು ವಿದ್ಯಾರ್ಥಿಗಳನ್ನ ಬಡಿದಾರ ಅಂತ ಹೇಳಿ ಬಂದ ತಕ್ಷಣ ಬಂದು ಇಲ್ಲಿ ವಿಚಾರ ಮಾಡಿದಾಗ ವಿದ್ಯಾರ್ಥಿಗಳನ್ನ ಹೊಡೆದಿದ್ದಂತೆ ಸತ್ಯ ಇದೆ ಅವರು. ಆದ್ರೆ ನಮ್ಮ R T right to education act ಪ್ರಕಾರ ಮಕ್ಕಳನ್ನ ಬಿಡೋದು ತಪ್ಪು, ಅಪರಾಧ ಈಗಿನ ಕಾಲದಾಗ. ಈಗ ಅವ್ರನ್ನ ಬಂದು ಕೇಳಿದಾಗ ಅವರು ತಮ್ಮ ತಪ್ಪನ್ನು ಒಪ್ಕೊಂಡ್ರು ಅವರು. ಆದ್ರೆ ಮಕ್ಕಳನ್ನವರು ಭಾಳ ಒಂದು ಹೀನಾಯ ಸ್ಥಿತಿಯಲ್ಲಿ ಬಡಿದಿದ್ದಾರೆ. ಬಡಿ ಯೂಸ್ ಮಾಡಿ ಮಕ್ಕಳಿಗೆ ಎಲ್ಲಿ ಅಲ್ಲಿ ಬ್ಲಡ್ ಗಟ್ಟಿಗಿದೆ ಒಂದಷ್ಟು ಕಡೆ, ಒಂದಷ್ಟು ಕಡೆ ಸ್ಕ್ರ್ಯಾಚಸ್ ಆಗಿದೆ ಮಕ್ಕಳಿಗೆ. ಮಕ್ಕಳು ಸಣ್ಣ ಮಕ್ಕಳು ಅವ್ರಿಗೇನು ಗೊತ್ತಾಗೋಲ್ಲ, ಸಿಕ್ಸ್ತ್ ಸೆವೆಂತ್ ಮಕ್ಕಳು ವಿಶೇಷವಾಗಿ ಎಲ್ಲರೂ. ಆ ಶಿಕ್ಷಕರನ್ನ ಕರೆದಿದಾಗ ಪಾಲಕರು ತಮ್ಮ ವೇದನೆ ಅಂತ ಹುಡ್ಕೊಂಡ್ರು ಅವ್ರು, ನಾವು ನಿಮ್ಮ ನಮ್ಮ ಮಕ್ಕಳು ಅಂತೇಳಿ ಬಿಟ್ಟಿರ್ತೇವೆ ನಿಮ್ಮಂತೇಳಿ ಅಂದಾಗ ಅವೆಲ್ಲ ಪಾಲಕರು ಟ್ವೆಂಟಿ ಫೋರ್ ಅವರ್ಸ್ ನಮ್ಮಂತೇಳಿ ಇರ್ತಾರೆ, ನಮ್ಮ ಮಕ್ಕಳು ಅಂತ ತಿಳ್ಕೊಂಡು ನಾವು ನಡಿಬೇಕಾದಾಗ ಆ ಶಿಕ್ಷಕನ ಕರೆದಿದಾಗ ಅವ್ರು ಗದ್ದಲ ಮಾಡ್ತಾ ಇದ್ರು, ದಂಧೆ ಮಾಡ್ತಾ ಬಡದಂತೆ ಅದೇ ಹೇಳಿದ, ನಿಮ್ಮ ದಂಧೆ ಮಾಡಲಿ ಗದ್ದಲ ಮಾಡಲಿಪ್ಪ ಹೈಯರ್ ಅಥಾರಿಟಿ ಇರ್ತೈತೆ ತಿಳಿಸ್ಬೇಕು. ಮತ್ತು ನಾನು ಆಫೀಸಲ್ಲಿ ಬಂದು ಹೇಳಿದ್ರು ಬರೋದು ದೊಡ್ಡ ತಪ್ಪ, ನಾವೀಗ ತಪ್ಪು ಒಪ್ಕೊಂಡ್ರು ಅವ್ರು ನಮ್ಮಂತೇಳಿ. ಆ ತಪ್ಪು ಒಪ್ಕೊಂಡ್ರೆ ನಮ್ಮಲ್ಲಿ ನಡೆಯೋದಿಲ್ಲ. ಯಾಕಂದ್ರೆ ನಮ್ಮಲ್ಲಿ ಏನಾದ್ರು ಕೆ ಸಿ ಎಸ್ ಆರ್ ಅಂತ ಇರ್ತದೆ, ನಿಯಮ ಇರುತ್ತೆ ನಮ್ಮ ಕೆ ಸಿ ಎಸ್ ಆರ್ ಸರ್ಕಾರ ನಿಯಮ ನಿಯಮ ಇರ್ತಾವೆ.
ಆ ನಿಯಮಾನುಸಾರ ಇವತ್ತಿನ ಇವತ್ತು ಅವ್ರ ಮೇಲೆ ರಿಪೋರ್ಟ್ ಮಾಡ್ತಾ ಇದೀವಿ ಸರ್ ನಾವು. ಯಾಕಂದ್ರೆ ಎಲ್ಲ ಮಕ್ಕಳು ಸಹಿ ಮಾಡಿ ಕೊಟ್ಟಿದ್ದಾರೆ ಏನಾಗಿದೆ ಅಂತೇಳಿ. ನಾವು ಎಲ್ಲ ವಿಡಿಯೋಗ್ರಫಿ ಮಾಡ್ಕೊಂಡಿವಿ. ಅದನ್ನು ತೊಗೊಂಡು ನಮ್ಮ ಮೇಲಾಧಿಕಾರಿಗಳ ಗಮನಕ್ಕೆ ತಂದು ಕೆ ಸಿ ಎಸ್ ಆರ್ ನಿಯಮ ಏನಿದೆ ಶಿಸ್ತು ಕ್ರಮಕ್ಕೆ ಶಿಸ್ತು ಕ್ರಮ ಕೈಗೊಳ್ತೀವಿ. ಮತ್ತು ಆದಷ್ಟು ಅವ್ರನ್ನ ಏನು ಮಾಡ್ತೀವಿ, ಇಲ್ಲಿಂದ ನಾವು ಬೇರೆ ಕಡೆ ಟ್ರಾನ್ಸ್ಫರ್ ಮಾಡೋಕ್ಕೂ ನಮ್ಮ ಇಲಾಖೆಗೆ ಸೂಚನೆ ಮಾಡ್ತಾ ಇದ್ದೀವಿ ಸರ್.
ಸರ್,
ಸೆಕ್ಷನ್ಗೆ ಅದನ್ನೇ ಬರಿತಾ ಇದೀವಿ. ಹೆಂಗಿದೆ ಸರ್, ನಾನು ಹೈಯರ್ ಅಥಾರಿಟಿ ಅಂದ್ರೆ ಈಗ ನಾವು ಕೆ ಸಿ ಎಸ್ ಆರ್ ನಿಯಮಾವಳಿ ಬಿಟ್ಟು ಮಾಡಕ್ಕೆ ಬರುತ್ತೆ ಸರ್.
ಯಾಕಂದ್ರೆ ಈಗ ನೀವು
ಕೆ ಸಿ ಎಸ್ ಆರ್ ನಿಯಮಾವಳಿ ಅಲ್ಲಿ ಆದಂತೆ ಸತ್ಯ ನಾವು ನೋಡಿದೀವಿ, ಪಾಲಕರು ನೋಡಿದಾರೆ, ಮಕ್ಕಳು ಶಿಕ್ಷಕರು ಒಪ್ಕೊಂಡ್ರು ಈಗಾಗಲೇ.
ಇಲ್ಲಿ ಟ್ರಾನ್ಸ್ಫರ್ ಮಾಡಿದ್ದಂದ್ರೆ.
ಎಲ್ಲೆಲ್ಲಿ ಟ್ರಾನ್ಸ್ಫರ್ ಇಲ್ಲ, ಶಿಕ್ಷೆ ಹೋಯ್ತು ಟ್ರಾನ್ಸ್ಫರ್.
ಸರ್ ಸ್ಕೂಲ್
ನಮ್ಮ ಏನೋ ಪ್ರಿನ್ಸಿಪಲ್ ಕ್ವಶನ್ ಪೇಪರ್ ತೆಗಿಬೇಕಂತ ಅವ್ರದ್ದು. ನಾ ಅದಕ್ಕೆ ಕೇಳಿದವ್ರಿಗೆ ಯಾಕೆ ಬಂದಿದ್ದೆ ಅಂತ ಹೇಳಿ. ಈಗ ಯಾಕೆ ಬಂದಿತ್ತು ಏಳು ಮೂವತ್ತಕ್ಕೆ ಅಂದಾಗ ನಾನು ಎಮ್ ಓ ಡಿ ಅಂತ ಹಾಕಿರ್ತೀವಿ ಸರ್ ನಾವು. ಎಮ್ ಓ ಡಿ ಅಂತ ಪ್ರತಿ ದಿವಸ ಒಬ್ಬ ಶಿಕ್ಷಕರು ವಿದ್ಯಾರ್ಥಿಗಳು ಎಕ್ಸ್ಟ್ರಾ ಕ್ಲಾಸ್ ತಗೋತಾರೆ ಸಾಯಂಕಾಲ ಅವಧಿಯಲ್ಲಿ. ನೀನು ಅವ್ರದ್ದು ಎಮ್ ಓ ಡಿ ಇತ್ತಂತ ಎಕ್ಸ್ಟ್ರಾ ಕ್ಲಾಸ್ ತಗೋದು ಬಂದು ನಾನು ಕ್ವಶನ್ ಪೇಪರ್ ತೆಗಿತಾ ಇದ್ದೆ. ತೆಗಿಯುವಾಗ ನಾನು ಡಿಸ್ಟರ್ಬ್ ಮಾಡಿದ್ರು ಮಕ್ಕಳು. ಅದಕ್ಕೆ ಬಂದೆ ಮಕ್ಕಳು ಅಂದ್ರೆ ಮಕ್ಕಳು ಮಾತ್ರ ಡಿಸ್ಟರ್ಬ್ ಮಾಡೋರು, ಮಕ್ಕಳು ಗದ್ದಲ ಹಾಕೋರ್ನ. ನಾವು ಮಕ್ಕಳ ವಯಸ್ಸನ್ನು ದಾಟಿ ಬಂದಿದ್ದೇವೆ, ಡೈರೆಕ್ಟ್ ಬೆಳೆದಿಲ್ಲ ಅಂತ ಹೇಳಿದಾಗ ಅವ್ನು ತಪ್ಪು ಕಂಡು ಬಂದಿದೆ. ತಪ್ಪು ಒಪ್ಕೊಂಡು ಈಗಾಗಲೇ ತಪ್ಪು ಆತನ ಪೇರೆಂಟ್ಸ್ ಮುಂದೆ ಹೋಗ್ತದೆ. ಆರ ತಪ್ಪು ನಡೆಯೋದಿಲ್ಲ. ಯಾಕಂದ್ರೆ ಮಕ್ಕಳ ಹಕ್ಕಿದೆ, ಮಕ್ಕಳ ಹಕ್ಕುಗಳ ಆಯೋಗನ ಆನ್ಸರ್ ಕೊಡ್ಬೇಕಾಗತ್ತೆ. ನಮ್ಮಲ್ಲಿ ಯಾವ ರೀತಿ ನಮ್ಮ ಕೆ ಸಿ ಎಸ್ ಆರ್ ನಮ್ಮ ಸರ್ಕಾರ ನಿಯಮಾವಳಿ ಪ್ರಕಾರ ಕ್ರಮ ತೆಗೆದುಕೊಳ್ಬೇಕು. ನಮ್ಮ ಮೇಲಾಧಿಕಾರಿ ಗಮನಕ್ಕೆ ತಂದು ಅವ್ರಿಗೆ ಏನು ಸಸ್ಪೆನ್ಷನ್ ಆಗ ಆಗೋದು, ಏನು ಟ್ರಾನ್ಸ್ಫರ್ ಮಾಡೋದು, ಏನು ಸೂಕ್ತ ಕ್ರಮ ತಗೊಳ್ತಾರೆ ಅದನ್ನು ನಮ್ಮ ಮೇಲಾಧಿಕಾರಿ ಗಮನಕ್ಕೆ ಇವತ್ತಿನ ಇವತ್ತು ಅಪಾಯಿಂಟಿಂಗ್ ಅಥಾರಿಟಿ ಇದೆ ಸರ್. ಈಗ ಯಾವುದೇ ಸರ್ಕಾರಿ ನೌಕರ ಮೇಲೆ ಕ್ರಮ ಕೈಗೊಳ್ಬೇಕಾದ್ರೆ ಅಪಾಯಿಂಟಿಂಗ್ ಅಥಾರಿಟಿ ಯಾರು ಇರ್ತಾರಲ್ಲ, ಫಾರ್ ಎಕ್ಸಾಂಪಲ್ ಇಲ್ಲ ನಾ ಹೇಳ್ತೇನೆ ಸರ್ ಪ್ಲೀಸ್.
ತಾವೊಂದು ಜಿಲ್ಲಾಧಿಕಾರಿ ಆಗಿದ್ದೀರಿ.
ಹೆಂಗಿದೆ ಈಗ ಬಿ ಒ ಇದ್ರೆ ಶಿಕ್ಷಕರು ತಗೋತಾರೆ. ನಮ್ಮ ಎಜುಕೇಷನ್ ಇದು ಮೈನಾರಿಟಿ ಡಿಪಾರ್ಟ್ಮೆಂಟಲ್ಲಿ ಏನಿದೆ, ನಮ್ಮ ಅಪಾಯಿಂಟಿಂಗ್ ಅಥಾರಿಟಿ ಮಾನ್ಯ ಡೈರೆಕ್ಟರ್ ಸಾಹೇಬರಿಂದ ಅವರೇ ಅವ್ರ ಮೇಲೆ ಕ್ರಮ ಕೈಗೊಳ್ಬೇಕು. ನಾವೇನು ಮಾಡ್ಬೋದು, ಡೆಪ್ಟೇಷನ್ ಮಾಡ್ಬೋದು ಅಷ್ಟೇ ಅವ್ರ ಇಲ್ಲಿಂದ ಬೇರೆ ಕಡೆಗೆ ತಾತ್ಕಾಲಿಕವಾಗಿ ಕ್ರಮ ಕೈಗೊಳ್ಬೇಕಾದ್ರೆ ಇವತ್ತಿನ ಇವತ್ತು ಬೀರ್ತಾ ಇದೆ ಸರ್ ರಿಪೋರ್ಟ್. ಹಾಗಾಗಿ ಮಕ್ಕಳದಾಯ್ತು, ಪೇರೆಂಟ್ಸ್ ಆಯ್ತು, ನಾವೆಲ್ಲ ಲೇಖಿಯನ್ನು ತೆಗೆದುಕೊಂಡಿದ್ದೀವಿ. ಇವತ್ತು ನಾವು ರಿಪೋರ್ಟ್ ಸೆಂಡ್ ಮಾಡ್ತಾ ಇದ್ದೀವಿ ಸರ್. ವಿದಿನ್ ಮೂರು ದಿನದಾಗ ಅವ್ನು ಅವನು ತನ್ನ ಹೇಳಿಕೆಯನ್ನು ಕೊಡ್ತಾರೆ, ಅವ್ರು ಸ್ಪಷ್ಟನೆ ಕೊಡ್ಬೇಕಾಗತ್ತೆ ಸರ್. ಸರ್ ಅದು ಎಮ್ ಓ ಡಿ ಇತ್ತಲ್ಲ ಅವ್ರದ್ದು ಇದ್ದಾಗ ಬೇರೆದವ್ರಲ್ಲ. ನಮ್ಮಲ್ಲಿ ಆರು ಏಳು ಶಿಕ್ಷಕರು ಇರ್ತಾರೆ ಸರ್. ಏಳು ಶಿಕ್ಷಕರಾಗ ಒಬ್ರು ಆರು ಶಿಕ್ಷಕರು ಒಬ್ರು ವಾರ್ಡನ್ ಇರ್ತಾರೆ. ಈಗ ನಾವೇನ್ ಮಾಡ್ತೇವೆ, ಸೋಮವಾರ ಒಬ್ರು ಎಮ್ ಓ ಡಿ, ಮಂಗಳವಾರ ಎಮ್ ಓ ಡಿ ಹಾಕಿರ್ತೀವಿ. ಎಮ್ ಓ ಡಿ ಆ ಶಿಕ್ಷಕರು ಅಷ್ಟೇ ಬಂದಿರ್ತಾರೆ, ಅಲ್ಲಿ ಉಳಿದ ಶಿಕ್ಷಕರು ಅವ್ರ ಮನೆ ಹೋಗ್ಬಿಟ್ಟಿರ್ತಾರೆ. ಇವಾಗ ನಿನ್ನೆ ಬಂದಾಗ ಏನೈತಿ, ಅವ ಅವ್ನ ಏನು ಮಾಡಿದ್ದು ನಮಗೆ ಗೊತ್ತಿಲ್ಲ, ನಾವು ನೋಡಿಲ್ಲ ಹೇಳಬಾರ್ದು ತಪ್ಪಾಗತ್ತೆ. ಹಿಂದಿ ಕ್ವಶನ್ ಪೇಪರ್ ತೆಗಿತಾ ಇದ್ದೆ ಸರ್, ನನಗೆ ಡಿಸ್ಟರ್ಬ್ ಮಾಡಿದ್ರು, ಅದಕ್ಕೆ ಬಡದ ಅಂತ ಹೇಳ್ತಾರೆ. ಪ್ರಿನ್ಸಿಪಾಲ್ ಇಲ್ಲದಕ್ಕೆ ಇಷ್ಟೆಲ್ಲ ಗದ್ದಲಾಗಿದೆ. ನೀನು ಅವ್ರು ಇದ್ರೆ ಸಮಸ್ಯೆ ಆಗ್ತಿರ್ಲಿಲ್ಲ. ಪ್ರಿನ್ಸಿಪಾಲ್ ಈ ಸ್ಥಳದಲ್ಲಿ ಇರಲಿಲ್ಲ, ನಿನ್ನೆ ಸ್ಥಳದಲ್ಲಿ ಇದ್ರೆ ಸಮಸ್ಯೆ ಆಗ್ತಿರ್ಲಿಲ್ಲ. ಆ ರೀತಿ ಮುಂದೆ ಆಗದಂಗೆ ನಾವು ನೋಡ್ಕೋತೀವಿ ಸರ್ ಹಂಡ್ರೆಡ್ ಪರ್ಸೆಂಟ್. ಇದನ್ನ ಮಕ್ಕಳ ಆಗಬೇಕು ಇದೆ, ಅವ್ರಿಗೂ ಬರಿತಾ ಇದೀವಿ ಸರ್. ನಾವು ಇದನ್ನ ಮಕ್ಕಳ ಆಗಬೇಕು ಬರಿತೀವಿ, ನಮ್ಮ ಇಲಾಖೆಗೂ ಕಳಿಸ್ತಾ ಇದೀವಿ ಸರ್ ಇದನ್ನ. ಆಮೇಲೆ ಮಕ್ಕಳು ಮೆಡಿಕಲ್ ಮಾಡಿಸ್ತೀವಿ. ಈಗ ಏನಿದೆ ನಮ್ಮ ನಿಯಮಾನುಸಾರ ಏನಿದೆ ನಿಯಮಾನುಸಾರ ಮಾಡಿ ನಿಯಮಾನುಸಾರ ಕ್ರಮ ಯಾರು ಮಾಡಿದಾರೆ ತಪ್ಪು ಮಾಡಿದಾರೆ ಅಂತಾರೆ.
ಅಲ್ಲ
ಈಗ ಶಿಕ್ಷಕರು ಮಾಡಿದಾಗ ನೋಡ್ಬೇಕಾಯ್ತು ನಮ್ಮ ಜವಾಬ್ದಾರಿ. ಈಗ ಇದು ಅಚಾನಕ್ ಆದಂತ ಘಟನೆ ಇದು. ನಾವಿಲ್ಲಿ ನಮ್ಮ ಬಂದಂತ ನಮ್ಮ ಜಮೀರ್ ಅಹಮದ್ ಸಾಹೇಬ್ರು ಮಕ್ಕಳ ಬಗ್ಗೆ ಇಷ್ಟು ಕಾಳಜಿದಾರಲ್ಲ, ನಮ್ಮಲ್ಲಿ ಹದಿನೈದು ದಿವಸಕ್ಕೊಮ್ಮೆ ಚಿಕನ್ ಕೊಡ್ತಾ ಇದ್ರು, ಈಗ ಎಂಟು ದಿವಸಕ್ಕೊಮ್ಮೆ ಚಿಕನ್ ಕೊಡಿಸ್ತಾ ಇದ್ದಾರೆ. ಎಲ್ಲಿ ನಮ್ಮ ಸಾಹೇಬ್ ವಿಸಿಟ್ ಮಾಡ್ತಾರಲ್ಲ, ಪ್ರತಿ ಹಾಸ್ಟೆಲ್ ವಿಸಿಟ್ ಮಾಡ್ತಾರೆ. ನಾನು ಆಕ್ಚುಲಿ ಸೆಷನ್ದಾಗ ಬಂದಾಗ ಕೂಡ ಬೆಳಗಾವದಲ್ಲಿ ನಮ್ಮೆಲ್ಲ ಹಾಸ್ಟೆಲ್ ವಿಸಿಟ್ ಮಾಡಿದ್ರು. ಅಂತ ಆಕ್ಟಿವ್ ಸಚಿವರು ನಾವು ನೋಡಿಲ್ಲ. ಅದು ನಮ್ಮ ಮುಖ್ಯ ಸಚೇತಕರಾದಂಥ ಮಾನ್ಯ ಇಲ್ಲಿ ಶಾಸಕರಾದಂಥ ಪಟ್ಟಣ್ ಸಾಹೇಬ್ ನಾವು ಕೂಡ ಬಂದಿದ್ವಿಲ್ಲ ಅದನ್ನ.
ಪಟ್ಟಣ ಶಾಸಕರು ಬಂದಿಲ್ಲ, ಶಾಸಕರು ಹೊಣೆಗಾರ ಮಾಡೋದು.
ಹಾ ಇಲ್ಲ ಬಂದಿದ್ರು ಸರ್. ಅವಾಗ ನಾವು ಪಟ್ಟಣ ಕಡೆ ವಿಡಿಯೋ ತೋರಿಸ್ತೇನೆ. ನಾವು ಪಟ್ಟಣ ಸಾಹೇಬ್ ಬಂದ್ರೆ ಅದನ್ನ ಊಟ ಮಾಡಿ ಮಕ್ಕಳ ಜೊತೆಗೆ ಆ ಸಮಸ್ಯೆಯನ್ನು ಬಗೆಹರಿಸಿದ್ವಿ. ಈಗ ಮಿನಿಸ್ಟರ್ ಸಾಹೇಬ್ ಹೇಳ್ತೆ ಒತ್ತಡ ಕೆಲಸದ ಒತ್ತಡದಿಂದ ಬರೋಕ್ಕಾಗಿಲ್ಲ. ನೆಕ್ಸ್ಟ್ ಟೈಮ್ ಮೋಸ್ಟ್ಲಿ ಬರ್ತೇವೆ. ನಿಮ್ಮಲ್ಲಿ ಹತ್ತು ಎಕರೆ.